ಹಾಯ್ ಮಾಡು.
ಆಯಿ ತಾತ ಇಲ್ಲಿ ಆಯಿ ತಾತ
ಏ ಏನು ನಿನ್ನ ಹೆಸರು?
ಹಿಂಗ ಹಿಂಗ
ಹಾಂ, ನಿಂಗ ನಿನ್ನ ಹೆಸ್ರೇನು? ಹಾಂ, ನಿನ್ನ ಹೆಸ್ರೇನು? ಲಿತಶ್ರೀ.
ತೋಟ.
ಹಲೋ ಎಲ್ರಿಗೂ, ನಿನ್ನೆ ವಿಡಿಯೋ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಇದು ಬುಧವಾರ ದಿನ ಬೆಳಿಗ್ಗೆ. ನಿನ್ನೆ ತಲೆಕಾಲು ಎಲ್ಲನ ಹಂಗೆ ಉಳಿಸಿದ್ರು, ಅದನ್ನೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೆ ಇವರು ನಮ್ಮ ದೊಡ್ಡಪ್ಪ ಅವರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ತಲೆಕಾಲೆಲ್ಲ ಹಂಗೆ ಇತ್ತಲ್ಲ, ಅದನ್ನೆಲ್ಲನ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ರಾತ್ರಿ ಇದು ಮಟನ್ ಸಾರು, ಚಿಕನ್ ಸಾರು ಎಲ್ಲ ಹಂಗೆ ಇತ್ತು. ಅದಕ್ಕೇ ಮುದ್ದೆ ಅನ್ನ ಮಾಡಿಬಿಟ್ಟು ಎಲ್ಲರೂ ಊಟ ಮಾಡಿ ಬುಧವಾರ ದಿನ ಬೆಳಗ್ಗೆ ಊಟ ಮಾಡಿ ಮಲ್ಕೊಂಡವ್ರು ಮಲ್ಕೊಂಡವ್ರೆ, ಟಿ ವಿ ನೋಡೋರು ನೋಡ್ತಾ ಇದ್ದಾರೆ. ಹಾಗೆ ಹೆಣ್ಮಕ್ಳೆಲ್ಲ ಬಂದವರೆಲ್ಲ ಬಳೆ ಹಾಕಿಸ್ಕೊಳ್ತಾ ಇದ್ದಾರೆ. ಮನೆಯಲ್ಲಿ ಈ ಥರ ಎಲ್ಲರೂ ಜನ ಇದ್ದರೆ ಏನೋ ಒಂಥರ ಸಂತೋಷ, ಸಡಗರ, ಅದು ಖುಷಿನೇ ಬೇರೆ. ಇವಳು ನನ್ನ ತಂಗಿ ನಾಲ್ಕನೇವಳು. ನೆನ್ನೆ ತುಂಬ ಜನ ಕೇಳ್ತಾ ಇದ್ರಿ, ಬರೀ ನೀವು ಮೂವರೇನೇ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದೀರಾ, ಅವಳು ಸ್ಯಾರಿ ಹಾಕ್ಕೊಂಡಿಲ್ವಾ, ಅವಳು ಡ್ರೆಸ್ ಹಾಕ್ಕೊಂಡಿಲ್ವಾ, ಅವಳು ಮಾತ್ರ ತೋರಿಸಿಲ್ಲ ವಿಡಿಯೋದಲ್ಲಿ ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ. ಅವಳು ವೀಡಿಯೋಕ್ಕೆಲ್ಲ ಬರೋದಕ್ಕೆ ಇಷ್ಟ ಆಗಲ್ಲ. ಈಗ ಒಬ್ಬೊಬ್ಬರು ಮನಸ್ಸು ಒಂದೊಂದು ಥರ. ನಮಗೆ ವಿಡಿಯೋ ಫೋಟೋ ಅಂತಂದರೆ ನಮಗೆಲ್ಲ ಫೋಟೋ ತೆಗೆಸ್ಕೊಳಕ್ಕಂದ್ರೆ ತುಂಬ ಇಷ್ಟ ಆಗುತ್ತೆ, ಅವಳಿಗೆ ಇಷ್ಟ ಆಗಲ್ಲ. ಅದಕ್ಕೆ ಅವ್ರಿಗೆ ಬಲವಂತ ಮಾಡಬಾರ್ದು ಯಾವುದೇ ಆಗಲಿ. ನನ್ನ ಮಗಳಿಗೆ ಅವಳಿಗೆ ಟೀ ಶರ್ಟ್ ತೊಗೊಂಬಂದಿರಲಿಲ್ಲ, ಮರ್ತು ಬಂದಿದ್ದೆ. ಅದಕ್ಕೇ ನನ್ನ ತಂಗಿದೇನೆ ಅವ ದೀಕ್ಷಂದೇನೆ ಅವಳು ಇಟ್ಕೊಂಡ್ಲು. ಸ್ವಲ್ಪ ದೊಡ್ಡದಾಗ್ತಿತ್ತು, ಅದಕ್ಕೆ ನಗ್ತಾ ಇದ್ಲು.
Hi friends.
ಅಕ್ಕ ಆರು
ನಾಲ್ಕು ಆರು
ಆರು ಒಂದಿದ್ದು ಒಂದೂವರೆ.
ಆರು ಒಂದು ಏಳುವರೆ, ಏಳುವರೆ, ಎಂಟು, ಒಂಬತ್ತುವರೆ ಆಯ್ತು.
ತೋರ್ಸಜ್ಜ ಗೊಂಬೆನ. ಐಂದ್ರಿತ
ಹತ್ತುವರೆ ಹತ್ತುವರೆ
ಹತ್ತಜ ನಿಂತಕ್ಕ ಸುಮ್ಮನೆ.
ಹತ್ತು ಜನ ತಕ ಸಣ್ಣ ಹುಡ್ಗಿ ಯಾಕೆ ಮಲ್ಪಕ್ಕೆ ಅದು ಒಡ್ದೋಗ್ತದೆ.
ಬರಲ್ಲಮ್ಮ ತಾಯಿ.
ಸಾಕಮ್ಮ.
ಬೇಡ ಹುಡುಗಿ ನೀನು.
ಅದು ಹಾಕೆ ಬೇಡ, ಅದು ಸುಮ್ ತಪ್ಪ ಮಂಗ್ ಬಿತ್ತಂದ್ರೆ ಒಡೆದೋಗು.
ಮೂರ್ ಮುದ್ರಾಳಮ್ಮ.
ಹಾಂ.
ನಾವು ವಿಡಿಯೋ ಮಾಡ್ತಾ ಇರೋದು ನೋಡಿ ಆ ಅಕ್ಕ ಹಾಯ್ ಮಾಡಿದ್ರು, ಯೂಟ್ಯೂಬ್ಗೆ ವಿಡಿಯೋ ಮಾಡ್ತಾ ಇರೋದು ಅಂತೇಳಿ ಹಾಯ್ ಮಾಡು ಹೋದರು. ಹಂಗೆ ನಾವು ಎಲ್ಲ ಮಾತಾಡಿಕೊಂಡು ಊಟ ಮಾಡಿ ಕೂತ್ಕೊಂಡು ಬುಧವಾರ ದಿನ ಬೆಳಿಗ್ಗೆನೂ ಜನ, ಮಂಗಳವಾರ ನೈಟ್ ಅಂತೂ ಫುಲ್ ಇಲ್ಲೆಲ್ಲ ಟ್ರಾಫಿಕ್ಕು, ಗಾಡಿ ಹೋಗೋದಕ್ಕೇ ಜಾಗ ಇರಲಿಲ್ಲ. ಅದಕ್ಕೆ ನಾವು ರಾತ್ರಿ ಜಾತ್ರೆ ಒಳಗಡೆ ಬರೋಕ್ಕಾಗಲಿಲ್ಲ. ಇಲ್ಲಿ ಫುಲ್ಲು ಗಾಡಿ ಅಂದರೆ ಗಾಡಿ, ಇಲ್ಲೆಲ್ಲ ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿತ್ತು. ಅದಕ್ಕೆ ಬುಧವಾರ ಆಲೇ ಹನ್ನೆರಡು ಗಂಟೆ ಒಂದು ಗಂಟೆದಲ್ಲಿ ಜನ ಕಡಿಮೆ ಆಗಿತ್ತು ಆಲೇನೆ. ಆವಾಗ ಬಂದ್ವಿ ನೋಡಿ ಜಾತ್ರೆಗೆ. ತುಂಬ ಐಟಮ್ಗಳು ಯಾವುದಾದ್ರೂ ತಗೊಳ್ರಿ, ಪಾತ್ರೆ ಸಾಮಾನುಗಳೆಲ್ಲ ನೂರು ನೂರು ರೂಪಾಯಿ, ಎಷ್ಟು ಚೆನ್ನಾಗಿದ್ವು ಎಲ್ಲನ. ಮನೆಗೆ ಬೇಕಾಗಿರೋಂಥ ವಸ್ತುಗಳೆಲ್ಲನ ತುಂಬ ಚೆನ್ನಾಗಿದ್ವು. ನಾವು ಅದಕ್ಕೆ ಬಂದ್ವಿ, ನೋಡೋಣ ಏನಾದರೂ ಮನೆಗೆಲ್ಲ ತಗೊಂಬನ ಹೊಸ ಹೊಸ ಐಟಮ್ಗಳ ಅಂತೇಳಿ ನೋಡೋಣ ಅಂತ ಬಂದ್ವಿ. ತುಂಬ ಇಲ್ಲಿಂದ ಅಲ್ಲಿವರೆಗೂ ಜಾತ್ರೆಗೆ ಇಟ್ಕೊಂಡಿದ್ರು. ಯಾವುದಾದ್ರೂ ತಗೊಳ್ರಿ, ಎಲ್ಲ ನೂರು ರೂಪಾಯಿ. ನೋಡಿ ಹೋಗಿ ತಗೊಂಡು ಬಂದ್ವಿ. ನಾನು ಮನೆಗೆ ಬೇಕಾಗಿರೋಂಥ ಸ್ವಲ್ಪ ಐಟಮ್ಗಳು ಮನೆಗೆ ಬೇಕಾಗಿರೋ ತಗೊಂಡೆ. ನನ್ನ ಮಕ್ಳಾಲೆ ಇಬ್ಬರು ಗೊಂಬೆಗಳು ಎಲ್ಲ ತಗೊಂಡಿದ್ರು ಆಲೇನೆ, ಎಲ್ಲ ಕೊಡಿಸಿದ್ರು ಅವರು ಚಿಕ್ಕಪ್ಪ ಮತ್ತು ನಮ್ಮಮ್ಮವರು ಅವ್ರ ಹತ್ರ ಎಲ್ಲ ಕೊಡಿಸ್ಕೊಂಡಿದ್ರು. ಸುಮ್ಮನೆ ಏನಕ್ಕ ಎಲ್ಲ ಹಾಳು ಮಾಡ್ತಾರೆ ಅಂತ ಹೇಳಿ ನಾನೇನು ಅವ್ರಿಗೇನು ಜಾಸ್ತಿ ಕೊಡಿಸ್ಲಿಲ್ಲ.
ಇಟ್ಕೊಳ್ರಿ.
ನೋಡಿ ಈ ಸ್ಪೂನು ಇವನ್ನ ನೂರು ರೂಪಾಯಿಗೆ ಹನ್ನೆರಡೇನೋ ಕೊಟ್ಟರು. ಚೆನ್ನಾಗಿರ್ತವೆ ಏನಾದರೂ ತಿಂಡಿಗೆ ಮತ್ತು ನಮ್ಮ ಮಗಳು ಬಾಕ್ಸಿಗೆ ಕಳ್ಸೋಕ್ಕೆ ಅಂತ ಹೇಳಿ ಈ ಥರ ನೂರು ರೂಪಾಯಿ.
ಬಹುಶಃ ರೋಡ್ ಆತರ ಅಗ್ಲ.
ಯಾವುದಾದ್ರೂ ತಗೊಳ್ರಿ ನೂರು ರೂಪಾಯಿ. ಹಾಗೆ ಇದು ಉಪ್ಪಿನ ಡಬ್ಬಿ ಮತ್ತು ಇನ್ನೂ ಏನೇನು ಮೂರು ಐಟಮ್ ಕೊಟ್ಟರು, ಅದು ಮೂವತ್ತು ರೂಪಾಯಿಗೆ ಒಂದೊಂದು ಮೂರು ಐಟಮು.
ಆಯ್ತದ ನಿಂದು ತೋರ್ಸೆ.
ಇದೊಂದು ಸ್ಪೂನು ಮತ್ತು ಚಾಕು ಏನಾದರೂ ಹಾಕ್ಕೊಳಕ್ಕಂತೇಳಿ ಅದೊಂದು ತಗೊಂಬಂದೆ. ಅಡುಗೆ ಚಿಕ್ಕ ಪಾತ್ರೆ ಒಂದು ಸಾಂಬಾರು ಏನಾದರೂ ಮಿಕ್ಕಿರುತ್ತಲ್ಲ ಅದನ್ನು ತೆಗ್ದಿಡಕ್ಕಂತ ಹೇಳಿ ಅದನ್ನು ತಗೊಂಬಂದೆ.
ಚೆನ್ನಾಗಿರೋದು ತೋರ್ಸೆ.
ಹಂಗೆ ಇದು ಚಕ್ಕೆ ಮಸಾಲೆ ಬಾಕ್ಸು ನಮ್ಮ ಅಮ್ಮವ್ರ ಮನೆಗೆ ನನ್ನ ತಂಗಿ ತಗೊಂಡ್ಲು. ಹಂಗೆ ನನಗೆ ಒಂದು ಪರ್ಸ್ ತಗೊಂಡ್ವಿ. ಹಿಂಗೆ ಜಾತ್ರೆಗೆ ಹೋಗಿ ಏನಾದರೂ ತೊಗೊಂಬಂದರೆ ಒಂಥರ ಏನೋ ಖುಷಿ ಅಲ್ಲ, ಅದಕ್ಕೆ ತಗೊಂಬಂದ್ವಿ ಮನೆಗೆ ಬೇಕಾಗಿರೋ ಅಂಥದ್ದು. ನಾವೇನು ಸರ ಬಳೆ ಎಲ್ಲ ಏನು ತಗೊಳಕ್ಕೆ ಹೋಗ್ಲಿಲ್ಲ, ಇನ್ನೇನು ಬಳೆ ಇಲ್ಲೇ ಹಾಕಿಸ್ಕೊಂಡಿದ್ವಲ್ಲ ಇನ್ನೇನು ಅಂತ ಹೇಳಿ ಏನೂ ತಗೊಂಬಕ್ಕೆ ಹೋಗಲಿಲ್ಲ. ನನ್ನ ಮಗಳಿಗೂ ಗೊಂಬೆಗಳು ಎಲ್ಲನ ಆಟ ಸಾಮಾನುಗಳೆಲ್ಲನ ಕೊಡಿಸಿದ್ರು.
ಚಿನ್ನಿ, ಅದ್ರ ಊಟ ಮಾಡಿ, ಊಟ ಮಾಡು, ಊಟ.
ನಮ್ಮ ಅವ್ರ ಅಪ್ಪಾಜಿನ ಹತ್ರ ಬೇರೆ ಕೊಡಿಸ್ಕೊಂಬಂದಿದ್ರು, ಅವ್ರ ಚಿಕ್ಕಪ್ಪ ಎಲ್ಲರೂ ಕೊಡಿಸಿದ್ರು. ಸುಮ್ಮನೆ ಕಿತ್ತಾಕ್ತಾರೆ ದುಡ್ಡೆಲ್ಲ ವೇಸ್ಟ್ ಅಂತೇಳಿ. ಈಗ ನೋಡ್ರಿ ಇದೇ ಗೊಂಬೆ, ಇದು ನೂರು ರೂಪಾಯಿ. ನಮ್ಮ ದೊಡ್ಡಮ್ಮ ಕೊಡಿಸಿದ್ದಾರೆ ಇದನ್ನು. ಅವಳು ಅದನ್ನು ತಗೊಳಂಗಿಲ್ಲ, ನಾವು ತಗೊಂಬಂದಿರೋದನ್ನ ಏನೇನೋ ಹೊಸ ಹೊಸದೆಲ್ಲ ತಗೊಂಬಂದಿದಾರಲ್ಲ ಅಂತ ಹೇಳಿ ಅದನ್ನು ತಗೊಂಬ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಫಿಕ್ಸು, ಎಲ್ಲ ನೂರು ರೂಪಾಯಿ, ಒಂದು ರೂಪಾಯಿ ಕಡಿಮೆ ಇಲ್ಲ.
ನಿಂದ ಮಾಡ್ತಿರೋದು
ಚಿಕ್ಕದಾದ್ರೂ ತೊಗೊಳ್ರಿ ದೊಡ್ಡದಾದ್ರೂ ತೊಗೊಳ್ರಿ, ಎಲ್ಲ ನೂರು ನೂರು ರೂಪಾಯಿ. ಇದು ಪರ್ಸುನು ನೂರು ರೂಪಾಯಿನೇ. ನನಗೆ ಫೋನ್ ಇಟ್ಕೊಂಡು ಹೋಗೋಕೆ ಇರಲಿಲ್ಲ, ಚಿಕ್ಕದಾಗಿತ್ತು, ಮೊಬೈಲ್ ಇಟ್ಕೊಂಬಕ್ಕೆ ಆಗ್ತಾ ಇರಲಿಲ್ಲ.
ತಾ.
ಅದಕ್ಕೆ ಈ ಥರದ್ದೊಂದು ಇರಲಿ ಅಂತ ಹೇಳಿ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ.
ಅಮ್ಮ, ನೀನ್ ಕುತ್ ನೀಟಾಗಿ ಕುತ್ಕೊ ಇಲ್ಲ ನೀನು.
ಅವರು ಪಾಪ ಬಂದಿರ್ತಾರೆ, ಎಲ್ಲಿಂದ ಎಲ್ಲಿವರೆಗೂ ಬಂದಿರ್ತಾರೆ. ನಾವು ಹೋಗಿ ಏನಾದರೂ ಸ್ವಲ್ಪ ತಗೊಂಡ್ರೆ ತಾನೇ ಅವ್ರಿಗೂ ವ್ಯಾಪಾರ ಆಗೋದು. ಅದಕ್ಕೆ ಹೋಗಿ ನಾವು ಒಂದು ಒಂದು ಐನೂರು ಆರುನೂರು ರೂಪಾಯಿ ಐಟಮ್ ತಗೊಂಡ್ವಿ ಎಲ್ಲನ. ತಗೊಂಡು ಹಂಗೇನೆ ಬುಧವಾರ ಮುಗೀತು. ಇದು ಗುರುವಾರದ ದಿನ ವಿಡಿಯೋ ಬೆಳಿಗ್ಗೆ ಎಂಟು ಗಂಟೆಗೆ ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಇದು. ಬಟ್ಟೆ ಎಲ್ಲ ಹಂಗೆ ಇದು. ನಮ್ಮಮ್ಮನೂ ಕೆಲ್ಸಕ್ಕೆ ಹೋದರು. ಮಂಗಳವಾರ ಬುಧವಾರ ಎರಡು ದಿನ ಅಷ್ಟೇ ಅವ್ರು ರಜೆ ಹಾಕಿದ್ದು. ಗುರುವಾರ ಅವ್ರು ಕೆಲ್ಸಕ್ಕೆ ಹೋದ್ರಲ್ಲ, ಬಟ್ಟೆ ಎಲ್ಲ ಹಂಗೆ ಇದ್ವು. ಇವಾಗ ಮಾರಿಕಣಿವೆ ನೀರು ಬಿಟ್ಟವ್ರೆ ನಮ್ಮೂರ ಕಡೆ, ಅದಕ್ಕೇ ನೀರೆಲ್ಲ ಚೆನ್ನಾಗಿ ಬತ್ತಿದ್ವಲ್ಲ, ನಮಗೂ ಈ ಥರ ನೀರಿದ್ದರೆ ಬಟ್ಟೆ ತೊಳೆಯೋಕೆ ತುಂಬ ಇಷ್ಟ. ಜಾಸ್ತಿ ಬೇರೆ ಇದ್ವು ಹಂಗೆ ಇಟ್ಟರೆ ಮತ್ತೆ ಅವರು ಭಾನುವಾರ ಗಂಟ ಅವ್ರಿಗೆ ಬಟ್ಟೆ ತೊಳ್ಕೊಂಬಕ್ಕಾಗಲ್ಲ. ನನ್ನ ತಂಗಿನೂ ಇನ್ನೇನು ಎಸ್ ಎಲ್ ಸಿ, ನನ್ನ ನನ್ನ ತಂಗಿ ಎರಡನೇಳು ಶ್ರುತಿ, ಅವಳು ಇನ್ನೇನು ಬೆಂಗ್ಳೂರಿಗೆ ಹೋಗ್ತಾಳೆ.
ಹ್ಮ್ ಮಾಡ್ತಾ ಇಲ್ಲ.
ಅವಳು ನಾವು ಎಲ್ಲ ಇವತ್ತು ಮಧ್ಯಾಹ್ನದಂಗೆ ಊರಿಗೆ ಹೊರಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ತೊಳ್ದಾಕಿ ಹೋಗ್ಬಿಡೋಣ, ಮತ್ತು ಪಾಪ ಭಾನುವಾರವರೆಗೂ ಅವ್ರಿಗೆ ಟೈಮ್ ಸಿಗಲ್ಲ ಅಂತ ಹೇಳಿ ಅವಳು ಎಸ್ ಎಲ್ ಸಿ ಓದ್ಕೊಳ್ಳೋದು ಬರ್ಕೊಳ್ಳೋದು ಇರುತ್ತೆ ಅಂತ ಹೇಳಿ ಎಲ್ಲ ತಗೊಂಬಂದು ತೊಳ್ದಾಕಿ ನಾವು ಸ್ನಾನ ಮಾಡ್ಕೊಂಡು ಊರಿಗೆ ಹೊರಡೋಣ ಅಂತೇಳಿ ನೀರಲ್ಲಿ ಬಟ್ಟೆ ಒಗಿತಾ ಇದೀವಿ. ನೋಡಿ ಎಲ್ಲರೂ ಒಗಿತಾ ಇದ್ದಾರೆ. ಮಾರಿಕಣಿವೆ ನೀರು ಬಿಟ್ಟರೆ ನಮ್ಮ ಊರಲ್ಲಿ ಒಂಥರ ಬಟ್ಟೆ ಒಗೆಯೋ ಖುಷಿನೋ ಖುಷಿ. ಈ ಥರ ನೀರು ಬಂದರೆ ಎಷ್ಟು ಬಟ್ಟೆ ಇದ್ದರೂ ಒಗ್ದಾಕ್ಬೋದು. ಅದಕ್ಕೆ ನಾವೆಲ್ಲ ತುಂಬ್ಕೊಂಡು ಬಂದ್ವಿ. ಮುಂದೆಗಡೆ ಹಳ್ಳ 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 ಐತೆ, ಅಲ್ಲಿಗೆ ಹೋಗ್ರಿ, ತುಂಬ ಇನ್ನೂ ಜೋರಾಗಿ ಬರ್ತಾವೆ ನೀರು ಅಂದರು.
ನಮಗೆ ಅಳ್ದಕ್ಕೆ ಹೋಗೋದಕ್ಕೆ ಟೈಮ್ ಆಗುತ್ತೆ. ಮತ್ತು ನನ್ನ ಮಗಳು ಬೇರೆ ಇದ್ಲಲ್ಲ, ಅದಕ್ಕೆ ನನ್ನ ತಂಗಿ ಮತ್ತು ನಮ್ಮ ಭೂಮಿಕಾ ಕರ್ಕೊಂಡು ಹೋದ್ಲು. ನಮ್ಮ ದೊಡ್ಡಮ್ಮನ ಮಗಳು ಮನೆ ಹತ್ರ ನನ್ನ ಮಗಳನ್ನ ಅವಳು ಬಿಡ್ತಾ ಇರಲಿಲ್ಲ, ನೀರಕ್ಕೆ ಇಳಿತೀನಿ ಅಂಬೋಳು. ನೀರಕ್ಕೆ ಏನಾದರೂ ಆಡಿದ್ರೆ ಅವಳಿಗೆ ನೆಗಡಿ ಕೆಮ್ಮು ಆಗುತ್ತೆ ಅಂತ ಹೇಳಿ ಅದಕ್ಕೆ ನಾನು ಇನ್ನೇನು ಅಂತ ಹೇಳಿ ಮನೆಗೆ ಕಳಿಸ್ದೆ ಅವಳನ್ನ, ಮಲಗ್ಸೋಗು ಅಂತ ಹೇಳಿ ಕಳಿಸ್ಬಿಟ್ಟು ನಾನು ನನ್ನ ತಂಗಿ ಶ್ರುತಿ ಇಬ್ಬರೂ ಹೋಗಿತಾ ಇದ್ದೀವಿ. ಹಂಗೆ ಅವಳು ನಮ್ಮ ಲ ಅಮೂಲ್ಯನೂ ಬಂದು ಇನ್ನೇನು ಜಾಲ್ಸ್ ಹಾಕ್ತಾಳೆ ತಗೊಂಡು ಹೋಗ್ತಾಳೆ ಅಂತೇಳಿ ಮೂವರು ತೊಳ್ಕೊಂಡು ಮನೆ ಹತ್ರ ಹೋಗೋಣ ಅಂತೇಳಿ ಇನ್ನೇನೆಲ್ಲ ತೊಳಿತಾ ಇದ್ದೀವಿ. ಈ ಥರ ನೀರು ಇದ್ಬಿಟ್ರೆ ಎಷ್ಟು ಬೇಕಾದ್ರೂ ತೊಳಿಬೋದು, ಒಂದು ಸ್ವಲ್ಪ ಹೊತ್ತಿಗೆ ಆದವು. ಎಷ್ಟೊಂದು ಬಟ್ಟೆ ಇದ್ವು, ಬೇಗ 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 ಎಲ್ಲ ತೊಳೆದು ಹಾಕ್ಬಿಟ್ವಿ. ಈ ಥರ ನೀರಲ್ಲಿ ಬಟ್ಟೆ ತೊಳೆಯೋಕ್ಕೆ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಈ ಥರ ಎಲ್ಲ ಹಳ್ಳೀಲಿ ನೋಡ್ಬೋದು ಅಷ್ಟೇ, ಸಿಟಿಲೆಲ್ಲ ಹಿಂಗೆಲ್ಲ ನೋಡೋಕ್ಕಾಗಲ್ಲ. ಮನೇಲಿ ವಾಷಿಂಗ್ ಮಿಷಿನ್ಗೆ ಹಾಕೊಳ್ಳೋದು, ಅಲ್ಲೇ ನೆಲ್ಲಿಲಿ ಇಟ್ಕೊಂಡು ಅಲ್ಲೇ ತೊಳ್ದು ಹಾಕ್ಯಂಬೋದು ಅಷ್ಟೇ. ಈ ಥರ ವಾತಾವರಣ ನೋಡೋದು ಹಳ್ಳೀಲಿ ಮಾತ್ರ. ಹಿಂಗೆ ನೀರು ಇದ್ಬಿಟ್ರೆ ಎಷ್ಟು ಬಟ್ಟೆ ಇದ್ರೂ ತೊಳ್ದಾಕ್ಬೋದು. ನೀರಲ್ಲಿ ಆಡೋದಕ್ಕಂತೂ ತುಂಬ ಖುಷಿ ಆಗುತ್ತೆ. ನೋಡ್ರಿ, ಇದು ಮಿಡ್ಲಿ ಸ್ಕೂಲು, ನಾವು ಓದಂಥ ಸ್ಕೂಲ್ ಇದು. ಹಿಂಗೆ ನೋಡಿ ನೆನಪಾಯ್ತು. ಆ ಕಡೆ ಎಲ್ಲ ಬಿದ್ದೋಗ್ಬಿಟ್ಟೈತೆ. ಇವಾಗ ನನ್ನ ಬಟ್ಟೆ ಎಲ್ಲ ಆದವು, ನನ್ನ ತಂಗಿ ಎಲ್ಲ ಜಾಲಿಸ್ತಾ ಇದ್ದಾಳೆ. ಜಾಲಿಸಿ ಎಲ್ಲ ಒಣಗಾಕ್ಬಿಟ್ಟು ನಾವು ಸ್ನಾನ ಮಾಡ್ಕೊಂಡು ಊರಿಗೆ ಹೊರಡೋಣ ಅಂತೇಳಿ. ಕಾಲೇಜು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಾರ್ನಿಂಗ್ ಕ್ಲಾಸ್ ಮುಗೀತಂದರೆ ಶನಿವಾರದ ದಿನ ಬಂದು ಊಟ ಮಾಡಿಬಿಟ್ಟು ಎಲ್ಲ ಇರೋ ಬರೋ ಬಟ್ಟೆ ಎಲ್ಲ ಒಂದು ಬಟ್ಟೆ ಒಂದು ಕರ್ಚಿಪ್ ಸಮೇತ ಬಿಡ್ತಿರ್ಲಿಲ್ಲ, ಎಲ್ಲ ತಗೊಂಡು ಹಂಗೆ ಹೋಗ್ತಾ ಇದ್ವಿ. ಹಿಂಗೆ ನೀರು ಬಂದರೆ ತಗೊಂಡು ಹೋಗ್ತಾ ಇದ್ವಿ. ಮನೆ ತಗ ತೊಳಿಬೇಕಂದ್ರೆ ಬೇಜಾರಾಗೋದು. ಹಿಂಗೆ ನೀರು ಬಂದಿದ್ದಾವೆ ಅಂತಂದರೆ ಎಲ್ಲ ಬಟ್ಟೆ ಕುಡಿಕೊಂಡು ಶನಿವಾರದ ದಿನ ಮಧ್ಯಾಹ್ನ ಹೋಗ್ಬಿಡ್ತಿದ್ವಿ. ಹೋಗಿ ಸಾಯಂಕಾಲ ಗಂಟ ಒಕ್ಕೊಂಡು ನೀರ್ನಾಗ ಆಟ ಆಡ್ಕೊಂಡು ಅಲ್ಲೇ ಸ್ನಾನ ಮಾಡಿಕೊಂಡು ಬರ್ತಿದ್ವಿ. ಹಳ್ದಕ್ಕೆ ಹೋಗ್ತಾಯಿದ್ವಿ, ಅಲ್ಲಿ ತುಂಬ ಚೆನ್ನಾಗಿರೋ ನೀರು. ಇದು ನೋಡಿ ಮಿಡ್ಲಿ ಸ್ಕೂಲು. ಹಾಗೆ ಬಂದೆ ಒಂದು ಸ್ವಲ್ಪ ನಮ್ಮ ಸ್ಕೂಲ್ ನೆನಪಲ್ಲ. ಇಲ್ಲಿ ಈ ಲೈಫ್ ಮತ್ತೆ ಜೀವನದಲ್ಲಿ ಬರೋದಿಲ್ಲ. ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಇಂಥ ಕಳೆದಂಥ ಸಮಯನ.
ಯೋ ತಾಳ್ರಲ್ಲೇ.
ನಿನ್ನೆ ಇವರೇ ನಮ್ ಸಿಸ್ವರ್ ಟೀಚರು.
ಕಾಂಡಮ್ ಚಂತ ಬಾ.
ಇವರೇ ನಮ್ ಸಿಸ್ವರ್ ಟೀಚರ್.
ಹಾಯ್ ಮಾಡ್ರಿ,
ನೋಡಪ್ಪ, ನಿನ್ನ ಸೊಸೆ ಫೋಟೋ ತಕೊ.
ಹಾಯ್ ಮಾಡು.
ನೋಡಮ್ಮ ಹೆಂಗದಾಳೆ. ತಡಿಯ, ನಿಮ್ಮ ಮಾಮನ್ ಲುಂಗಿ. ಏ ನೋಡಪ್ಪ, ನಿಮ್ ಮಕ್ಕಳ ಅತ್ತೆ ಫೋಟೋ ತಕೊಂಬದ.
ಹ್ಮ್.
ಹಾ, ಒಳ್ಳೇದು.